ರೆ ನಮಸ್ಕಾರ ನನ್ನ ಕೊನೆಯ ವಿಡಿಯೋದಲ್ಲಿ ನಾನು ಜನ ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾಕೆ ಫೇಲ್ಯೂರ್ ಆಗ್ತಾರೆ ಯಾಕೆ ಹಣವನ್ನು ಕಳ್ಕೋತಾರೆ ಅನ್ನೋದ್ರ ಬಗ್ಗೆ ಐದು ಪ್ರಮುಖ ಪಾಯಿಂಟ್ ಡಿಸ್ಕಷನ್ ಡಿಸ್ಕಶನ್ ಮಾಡಿದ್ದೆ ಒಂದು ವೇಳೆ ನೀವು ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ನೀವು ಆ ವಿಡಿಯೋನ ನೋಡಿ ಆ ವಿಡಿಯೋ ಬಂದ್ಬಿಟ್ಟು ಫಸ್ಟ್ ಪಾರ್ಟ್ ಈ ವಿಡಿಯೋ ಬಂದ್ಬಿಟ್ಟು ಸೆಕೆಂಡ್ ಪಾರ್ಟ್ ಈ ವಿಡಿಯೋದಲ್ಲಿ ಏನು ಮಾಡ್ತಿದ್ದೀನಿ ಅಂತಂದ್ರೆ ಜನ ಸ್ಟಾಕ್ ಮಾರ್ಕೆಟ್ ನಲ್ಲಿ ಆಗೋದಕ್ಕೆ ಇನ್ನೂ ಐದು ಕಾರಣಗಳನ್ನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದೀನಿ ಆದರೆ ಈ ಕಾರಣಗಳು ಬಂದ್ಬಿಟ್ಟು ಸೈಕಾಲಜಿಕಲ್ ರೀಸನ್ಸ್ ಸ್ನೇಹಿತರೆ ಸ್ಟಾಕ್ ಮಾರ್ಕೆಟ್ ಇಸ್ ನಾಟ್ ಓನ್ಲಿ ಅಬೌಟ್ ನಿಮ್ಮ ಹತ್ರ ಎಷ್ಟು ನಾಲೆಜ್ ಇದೆ ನೀವು ಎಷ್ಟು ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡ್ತೀರ ಅನ್ನೋದು ಮುಖ್ಯ ಅಲ್ಲ ಇಟ್ಸ್ ಆಲ್ ಅಬೌಟ್ ಮೈಂಡ್ ಗೇಮ್ ನಿಮ್ಮ ಭಾವನೆಗಳನ್ನು ನಿಮ್ಮ ಇಮೋಷನ್ಸ್ಗಳನ್ನು ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಿಮ್ಮ ಸ್ಟಾಕ್ ಮಾರ್ಕೆಟ್ ನ ಯಶಸ್ ಅನ್ನೋದು ನಿಂತಿರುತ್ತೆ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ಐ ವುಡ್ ಲೈಕ್ ಟು ಡಿಸ್ಕಸ್ ಅಬೌಟ್ ಫೈವ್ ಸೈಕಾಲಜಿಕಲ್ ರೀಸನ್ ಈ ಕಾರಣಗಳಿಂದಾಗಿ ಮೋಸ್ಟ್ ಆಫ್ ದ ರಿಟೇಲ್ ಇನ್ವೆಸ್ಟರ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಕಾಣ್ತಾರೆ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಫಿಯರ್ ಅಂಡ್ ಕ್ರೀಡ್ ಅಂತಂದ್ರೆ ದುರಾಸೆ ಮತ್ತು ಭಯ ಫಿಯರ್ ಅಂಡ್ ಕ್ರೀಡ್ ಆರ್ ದ ಬಿಗ್ಗೆಸ್ಟ್ ಇಮೋಷನ್ ಇನ್ ದ ಸ್ಟಾಕ್ ಮಾರ್ಕೆಟ್ ಈ ಎರಡೂ ಭಾವನೆಗಳನ್ನು ಮೋಸ್ಟ್ ಆಫ್ ದ ರಿಟೇಲ್ ಆರ್ ಏಬಲ್ ಟು ಕಂಟ್ರೋಲ್ ಆ ಕಾರಣದಿಂದಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಫೇಲ್ಯೂರ್ ಕಾಣ್ತಾರೆ ಮಾಡ್ತಾ ಹೋಗ್ತೀನಿ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಗ್ರೀಡ್ ಸ್ಟಾಕ್ ಮಾರ್ಕೆಟ್ ಯಾವಾಗ ಯಾವಾಗ ಮೇಲ್ಗಡೆ ಹೋಗ್ತಿರುತ್ತೆ ಆ ಸಂದರ್ಭದಲ್ಲಿ ಮೋಸ್ಟ್ ಆಫ್ ದ ರಿಟೇಲ್ ಇನ್ವೆಸ್ಟರ್ಸ್ ಹೆಚ್ಚು ಆಸೆಗೆ ಬಿದ್ದು ಮತ್ತಷ್ಟು ದುರಾಸೆಗೆ ಬಿದ್ದು ಆ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಆದರೆ ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಮೇಲ್ಗಡೆ ಹೋಗುವ ಸಂದರ್ಭದಲ್ಲಿ ನಾವು ಪ್ರಾಫಿಟ್ ಬುಕ್ ಮಾಡಬೇಕು ಸೆಲ್ ಮಾಡಬೇಕು ಆದರೆ ರಿಟೇಲ್ ಇನ್ವೆಸ್ಟರ್ಸ್ ಆಸೆಗೆ ಬಿದ್ದು ಮಾರ್ಕೆಟ್ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅವಾಗ ಅಂತಂದ್ರೆ ಸ್ಟಾಕ್ಸ್ ಗಳೆಲ್ಲ ಆಲ್ರೆಡಿ ಎಕ್ಸ್ಪೆನ್ಸಿವ್ ಆಗಿರುತ್ತವೆ ಓವರ್ ವ್ಯಾಲ್ಯೂಡ್ ಆಗಿರುತ್ತೆ ನಿಮಗೆ ವೆಲ್ತ್ ಕ್ರಿಯೇಷನ್ ಮಾಡುವಂತ ಪೊಟೆನ್ಶಿಯಲ್ ರಿಡ್ಯೂಸ್ ಆಗ್ತಿರತ್ತೆ ಮಾರ್ಕೆಟ್ ಕೆಳಗಡೆ ಬಂದಾಗ ನಿಮಗೆ ಲಾಸ್ ಆಗುತ್ತೆ ಅದೇ ನಾವೇನ್ ಮಾಡ್ಬೇಕಂತಂದ್ರೆ ಉಲ್ಟಾ ಮಾಡಬೇಕು ಸ್ಟಾಕ್ ಮಾರ್ಕೆಟ್ ಯಾವಾಗ ಯಾವಾಗ ಕೆಳಗಡೆ ಬರ್ತಿರತ್ತೆ ಅವಾಗ ಭಯವನ್ನ ಬಿಟ್ಟು ನಾವು ಹೆಚ್ಚು ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು ಆದರೆ ರಿಟೇಲ್ ಇನ್ವೆಸ್ಟರ್ಸ್ ಮಾಡ್ತಾರೆ ಮಾಡ್ತಾರಂತಂದ್ರೆ ಮಾರ್ಕೆಟ್ ಕೆಳಗಡೆ ಬರ್ತಿರೋ ಸಂದರ್ಭದಲ್ಲಿ ಭಯ ಬಿದ್ದುಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬದಲಾಗಿ ತಮ್ಮ ಪೋರ್ಟ್ಫೋಲಿಯೋನ ಸೆಲ್ ಮಾಡಿ ಸ್ಟಾಕ್ ಮಾರ್ಕೆಟ್ ನಿಂದ ಎಕ್ಸಿಟ್ ಆಗ್ತಾರೆ ಅದಕ್ಕೆ ವರ್ ಅನ್ ಬಫೆಟ್ ಹೇಳೋದು ಬಿ ಫಿಯರ್ಫುಲ್ ವೆನ್ ಅದರ್ಸ್ ಆರ್ ಗ್ರೀಡಿ ಬಿ ಗ್ರೀಡಿ ವೆನ್ ಅದರ್ಸ್ ಆರ್ ಫಿಯರ್ಫುಲ್ ಅಂತ ಹೇಳಿ ಆದರೆ ಇದು ರಿಯಲ್ ವರ್ಲ್ಡ್ ಅಲ್ಲಿ ಅಷ್ಟು ಈಸಿ ಇರೋದಿಲ್ಲ ಗೋಯಿಂಗ್ ಅಗೇನ್ಸ್ಟ್ ದ ಮಾರ್ಕೆಟ್ ಟೈಟ್ ವಿರುದ್ಧ ದಿಕ್ಕಿನಲ್ಲಿ ಚಲಿಸೋದು ಸೊ ನಾವು ಅಂದ್ಕೊಂಡಷ್ಟು ಸುಲಭವಾಗಿರೋದಿಲ್ಲ ಸ್ನೇಹಿತರೆ ಈ ಫಿಯರ್ ಮತ್ತು ಗ್ರೀಡ್ಗೆ ನಾನು ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಡ್ತೇನೆ ಇತ್ತೀಚೆಗೆ ಮಾರ್ಕೆಟ್ ಟ್ವೆಂಟಿ ಸಿಕ್ಸ್ ಲೆವೆಲ್ ಇಂದ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ವರೆಗೂ ವರ್ಗೂ ಬಂದಿತ್ತು ಬಿಕಾಸ್ ಆಫ್ ಡೊನಾಲ್ಡ್ ಟ್ರಂಪ್ ಅವರ ಟ್ಯಾಕ್ಸ್ ಟ್ಯಾರ್ಟ್ ಇಶ್ಯೂ ಇಂದಾಗಿ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ ಇದೆಯಲ್ಲ ದ್ಯಾಟ್ ವಾಸ್ ಒನ್ ಆಫ್ ದ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಯಾಕಂತಂದರೆ ಮಾರ್ಕೆಟ್ ತುಂಬ ಡಿಸ್ಕೌಂಟ್ ಆಗಿತ್ತು ವ್ಯಾಲ್ಯೂಯೇಷನ್ ತುಂಬ ಅಟ್ರಾಕ್ಟಿವ್ ಆಗಿತ್ತು ಆ ಸಂದರ್ಭದಲ್ಲಿ ಇಟ್ ವಾಸ್ ಒನ್ ಆಫ್ ದ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಮೋಸ್ಟ್ ಆಫ್ ದ ರಿಟೇಲ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ಮೆಂಟ್ ಮಾಡಲಿಲ್ಲ ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಮಾರ್ಕೆಟ್ ನಲ್ಲಿ ತುಂಬಾ ಪ್ಯಾನಿಕ್ನೆಸ್ ಇತ್ತು ಭಯ ಇತ್ತು ಮಾರ್ಕೆಟ್ ಇನ್ನು ಹೋಗ್ಬೋದು ಇಪ್ಪತ್ತೊಂದು ಸಾವಿರಕ್ಕೆ ಹೋಗ್ಬೋದು ಇಪ್ಪತ್ತು ಸಾವಿರಕ್ಕೆ ಅಂತ ಅಂತೇಳಿ ಸುಮಾರು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಆದ್ರೆ ಇವತ್ತು ಮಾರ್ಕೆಟ್ ಎಲ್ಲಿ ಬಂದಿದೆ ಟ್ವೆಂಟಿ ಫೈವ್ ತೌಸಂಡ್ ಲೆವೆಲಿಗೆ ಬಂದಿದೆ ಸೊ ಆ ಫಿಯರ್ ಸಂದರ್ಭದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಿದೆಯಲ್ಲ ಇಟ್ ಇಸ್ ವೆರಿ ಡಿಫಿಕಲ್ಟ್ ಇನ್ನೊಂದು ಉದಾಹರಣೆ ಕೊಡೋದಾದ್ರೆ ಕೋವಿಡ್ ಸಂದರ್ಭದಲ್ಲಿ ನಿಫ್ಟಿ ಬಂದ್ಬಿಟ್ಟು ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಬಂದಿತ್ತು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇಟ್ ದ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಆ ಸಂದರ್ಭದಲ್ಲಿ ವೆರಿ ಫ್ಯೂ ಇನ್ವೆಸ್ಟರ್ ದಿ ಹ್ಯಾಡ್ ಇನ್ವೆಸ್ಟೆಡ್ ಬಿಕಾಸ್ ಆಫ್ ದ ಫಿಯರ್ ಸೊ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲಿಲ್ಲ ಆಗಲಿಲ್ಲ ಅದಕ್ಕೋಸ್ಕರ ಸ್ಟಾಕ್ ಮಾರ್ಕೆಟ್ ನಲ್ಲಿ ನಿಮ್ಮ ಫಿಯರ್ ಮತ್ತು ಗ್ರೀಡ್ ಕಂಟ್ರೋಲ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಮಾರ್ಕೆಟ್ ಕೆಳಗಡೆ ಹೋಗುವಾಗ ನಾವು ತುಂಬಾ ಭಯನೂ ಬಿಡಬಾರ್ದು ಮಾರ್ಕೆಟ್ ಮೇಲ್ಗಡೆ ಹೋಗುವಾಗ ತುಂಬಾ ಕ್ರೀಡಿನೂ ಆಗಬಾರ್ದು ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಫಾಲೋವಿಂಗ್ ದ ಕ್ರೌಡ್ ಅವರ್ ಹರ್ಡ್ ಮೆಂಟಾಲಿಟಿ ಅಂತಂದ್ರೆ ಗುಂಪಲ್ಲಿ ಗೋವಿಂದ ಅಂತ ಅರ್ಥ ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ ನನ್ನ ಫ್ರೆಂಡ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾನೆ ನನ್ನ ಕಲೀಗ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾನೆ ಚಲೋ ನಾನು ಅದೇ ಶೇರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅವರು ಸೆಲ್ ಮಾಡ್ತಾ ಇದ್ದಾರೆ ನಾನು ಸೆಲ್ ಮಾಡ್ತೀನಿ ಆ ರೀತಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದರೆ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾವುದೇ ಕಾರಣಕ್ಕೂ ವೆಲ್ತ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ ನೀವು ಯಾವುದೇ ಕಾರಣಕ್ಕೂ ಒಳ್ಳೆ ಪೋರ್ಟ್ಫೋಲಿಯೋನ ಬಿಲ್ಡ್ ಮಾಡೋದಕ್ಕಾಗಲ್ಲ ಸೊ ಅದರ ಬದಲಾಗಿ ನೀವೇನು ಮಾಡ್ಬೋದು ಅಂತಂದರೆ ಸೊ ಹೆಚ್ಚು ಹೆಚ್ಚು ಕಲಿಯೋದ್ರ ಮೇಲೆ ಫೋಕಸ್ ಮಾಡಿ ನಿಮ್ಮ ಕಲಿಯೋದು ಟೈಮೇ ಇಲ್ಲ ಅಂತಂದರೆ ಒಬ್ಬ ಪ್ರೊಫೆಷ್ನಲ್ ಎಕ್ಸ್ಪರ್ಟನ್ನು ಗೈಡೆನ್ಸನ್ನು ತೊಗೊಳ್ಳಿ ಅಂದಾಗ ಮಾತ್ರ ನೀವು ಒಳ್ಳೆ ಪೋರ್ಟ್ಫೋಲಿಯೋನ ಬಿಲ್ಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಒಂದು ಲಾಂಗ್ ಟರ್ಮಲ್ಲಿ ಒಂದೊಳ್ಳೆ ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ನಿಮ್ಮ ಫ್ರೆಂಡ್ಸ್ ಸಜೆಷನ್ಸ್ ತಗೊಳ್ಳೋದು ನಿಮ್ಮ ಕಲೀಗ್ ಸಜೆಷನ್ಸ್ ತಗೊಳ್ಳೋದು ನಿಮ್ಮ ರಿಲೇಟಿವ್ ಸಜೆಷನ್ಸ್ ತಗೊಳ್ಳೋದು ಇದು ಕೂಡ ಸ್ಟಾಕ್ ಮಾರ್ಕೆಟ್ ನಲ್ಲಿ ವರ್ಕ್ ಆಗಲ್ಲ ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಈ ಫಾಲೋವಿಂಗ್ ದ ಹರ್ಡ್ ಮೆಂಟಾಲಿಟಿ ಫಾಲೋವಿಂಗ್ ದ ಕ್ರೌಡ್ ಆ ಕಾರಣದಿಂದಾಗಿ ಫೇಲ್ಯೂರ್ ಅನ್ನ ಕಾಣ್ತಾರೆ ಬಂದ್ಬಿಟ್ಟು ಆಲ್ವೇಸ್ ಹಂಟಿಂಗ್ ಫಾರ್ ನೆಕ್ಸ್ಟ್ ಮಲ್ಟಿಬ್ಯಾಗರ್ ರಿಟರ್ನ್ ಸ್ನೇಹಿತರೆ ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಇದನ್ನ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಒಂದು ನಲವತ್ತು ಐವತ್ತು ಅಥವಾ ಅರವತ್ತು ಕಿಲೋಮೀಟರ್ ಸ್ಪೀಡ್ ಹೋದ್ರೂ ಕೂಡ ನಾವು ಮೈಸೂರನ್ನ ರೀಚ್ ಆಗ್ತೀವಿ ಆದರೆ ಸುಮಾರು ಜನರಿಗೆ ಈ ರೀತಿ ಒಂದು ಆವರೇಜ್ ರೇಂಜ್ ಅಲ್ಲಿ ಇಷ್ಟ ಆಗೋದಿಲ್ಲ ಎಂಬತ್ತರಲ್ಲಿ ಹೋಗ್ಬೇಕು ತೊಂಬತ್ತರಲ್ಲಿ ಹೋಗ್ಬೇಕು ನೂರಲ್ಲಿ ಹೋಗ್ಬೇಕು ನೂರಕ್ಕಿಂತ ಹೆಚ್ಚು ಸ್ಪೀಡ್ ಹೋಗ್ಬೇಕು ಆ ರೀತಿ ನೀವೇನಾದ್ರೂ ಹೋದಾಗ ಸ್ಪೀಡ್ ಅನ್ನೋದು ನಿಮಗೆ ಥ್ರಿಲ್ ಕೊಡುತ್ತೆ ಕೊನೆಗೆ ಆ ಥ್ರಿಲ್ ಏನು ಮಾಡುತ್ತೆ ನಿಮ್ಮನ್ನ ಕಿಲ್ ಮಾಡುತ್ತೆ ಅದೇ ರೀತಿಯಾಗಿ ಸ್ಟಾಕ್ ಮಾರ್ಕೆಟ್ ನಲ್ಲಿ ಸುಮಾರು ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೇಜ್ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟೇಜ್ ರಿಟರ್ನ್ ಬಂದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅಂತಂದರೆ ಪ್ರತಿ ವರ್ಷ ನೂರು ಪರ್ಸೆಂಟೇಜು ಇನ್ನೂರು ಪರ್ಸೆಂಟೇಜು ಆ ರೀತಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಸ್ನೇಹಿತರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ನಿಮ್ಗೆ ಯಾವಾಗಿದ್ರೂ ನೂರು ಪರ್ಸೆಂಟೇಜು ಇನ್ನೂರು ಪರ್ಸೆಂಟೇಜು ರಿಟರ್ನ್ ಬರೋದಿಲ್ಲ ಇಲ್ಲೊಂದು ಸಲ ಬರ್ಬೋದು ಆದರೆ ಸ್ಟಾಕ್ ಮಾರ್ಕೆಟ್ ಸಲ ಕೆಳಗಡೆ ಬರುತ್ತೆ ಸಲ ಮೇಲ್ ಹೋಗುತ್ತೆ ಸೊ ಆವ್ರೇಜ್ ಆಗಿ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ರಿಟರ್ನ್ ಸಿಗುತ್ತೆ ಈ ಥ್ರಿಲ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ ಹೋಗಿ ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಹಣವನ್ನ ಕಳ್ಕೋತಾರೆ ಕನ್ನಡದಲ್ಲಿ ಗಾದೆ ಇದೆ ತಾಳಿದವನು ಬಾಳಿ ಅಂತ ಹೇಳಿ ಸ್ನೇಹಿತರೆ ಸ್ಟಾಕ್ ಮಾರ್ಕೆಟ್ ಇರಲಿ ಅಥವಾ ಯಾವುದೇ ಒಂದು ಫೀಲ್ಡ್ ಇರಲಿ ನೀವು ಸಕ್ಸಸ್ ಅನ್ನ ಸಾಧಿಸಬೇಕು ಅಂತಂದ್ರೆ ಸ್ವಲ್ಪ ಸಮಯನ ಕೊಡಬೇಕಾಗತ್ತೆ ಸ್ವಲ್ಪ ತಾಳ್ಮೆಯನ್ನು ವಹಿಸ್ಬೇಕಾಗತ್ತೆ ನಿಮ್ಗೆ ತಾಳ್ಮೆ ಇಲ್ಲ ನಿಮಗೆ ಪೇಶನ್ಸ್ ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ಎಷ್ಟೇ ನಾಲೆಜ್ ಇರಲಿ ಎಷ್ಟೇ ಟ್ಯಾಲೆಂಟ್ ಇರಲಿ ಸೊ ನೀವು ಸಕ್ಸಸ್ ಅನ್ನ ಸಾಧಿಸೋದಕ್ಕಾಗಲ್ಲ ನೀವು ಗ್ರೋ ಆಗೋಕ್ಕಾಗದಲ್ಲ ಅದಕ್ಕೋಸ್ಕರ ತಾಳ್ಮೆ ಅನ್ನೋದು ಸ್ಟಾಕ್ ಮಾರ್ಕೆಟ್ ನಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಯಾಕೆ ಅಂತಂದ್ರೆ ನೀವು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ನಾಳೆ ನೀವು ನಿಮ್ಗೆ ವೆಲ್ತ್ ಕ್ರಿಯೇಷನ್ ಆಗಲ್ಲ ಇಲ್ಲಿ ನಿಮ್ಮ ಹಣ ಗ್ರೋ ಆಗಬೇಕು ರಿಟರ್ನ್ಸ್ ಜನರೇಟ್ ಆಗಬೇಕು ಅಂತಂದ್ರೆ ಮಿನಿಮಮ್ ಒಂದು ಐದು ವರ್ಷ ಆರು ವರ್ಷ ನೀವು ವೇಟ್ ಮಾಡಬೇಕಾಗತ್ತೆ ಅಂದಾಗ ಮಾತ್ರ ನಿಮ್ಗೆ ಒಂದು ಒಳ್ಳೆ ರಿಟರ್ನ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅದಕ್ಕೋಸ್ಕರ ವೆರಿ ವೆರಿ ಇಂಪಾರ್ಟೆಂಟ್ ಇನ್ ದ ಸ್ಟಾಕ್ ಮಾರ್ಕೆಟ್ ಅಂಡ್ ಬಂದ್ಬಿಟ್ಟು ಲ್ಯಾಕ್ ಆಫ್ ಕನ್ವಿಕ್ಷನ್ ಸ್ನೇಹಿತರೆ ಈ ಕನ್ವಿಕ್ಷನ್ ಅಂದ್ರೆ ಅಂತೇಳಿ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ ಒಬ್ಬ ರೈತ ಇರ್ತಾನೆ ರೈತ ಏನ್ ಮಾಡ್ತಾನೆ ಅಂತಂದ್ರೆ ಒಂದು ಮಾವಿನ ಗಿಡವನ್ನ ನೆಡ್ತಾನೆ ಫಸ್ಟ್ ಐದು ವರ್ಷ ಆ ಗಿಡಕ್ಕೆ ನೀರು ಹಾಕ್ತಾನೆ ಗೊಬ್ಬರ ಹಾಕ್ತಾನೆ ಕಸ ಕಡ್ಡಿಯನ್ನ ಕಿತ್ ಹಾಕ್ತಾನೆ ಅದನ್ನ ಚೆನ್ನಾಗಿ ಸಾಕ್ತಾನೆ ರೈತನಿಗೆ ಗೊತ್ತಿರತ್ತೆ ಫಸ್ಟ್ ಐದು ವರ್ಷ ನನಗೆ ಇಲ್ಲಿ ಯಾವುದೇ ರೀತಿ ಫಲ ಬರೋದಿಲ್ಲ ಅದಾದ್ಮೇಲೆ ಐದು ವರ್ಷ ಆದಮೇಲೆ ನನಗೆ ಇಲ್ಲಿ ಚೆನ್ನಾಗಿ ಫಲ ಬರುತ್ತೆ ಹಣ್ಣು ಬರುತ್ತೆ ಅಂತ ರೈತನಿಗೆ ಗೊತ್ತಿರತ್ತೆ ಸೊ ಐದು ವರ್ಷ ಅವ್ನು ಶ್ರಮ ಪಡ್ತಾನಲ್ಲ ಸೊ ಐದು ವರ್ಷ ಆದಮೇಲೆ ನನಗೆ ಏನು ಹಣ್ಣು ಬರುತ್ತೆ ಅಂತೇಳಿ ಎಕ್ಸ್ಪೆಕ್ಟೇಷನ್ ವಿ ಕಾಲ್ ಇಟ್ ಎಸ್ ಅ ಕನ್ವಿಕ್ಷನ್ ಅದೇ ರೀತಿ ನೀವು ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ನೀವು ಸ್ಟಾಕ್ಸ್ ಅಲ್ಲಾದ್ರೂ ಮಾಡಿ ಮ್ಯೂಚುವಲ್ ಫಂಡ್ ಮಾಡಿ ಫಸ್ಟ್ ಒಂದು ನಾಲ್ಕೈದು ವರ್ಷ ನಿಮ್ಗೆ ಇಲ್ಲಿ ಯಾವುದೇ ರೀತಿ ರಿಟರ್ನ್ ಬರಲ್ಲ ಸೊ ಆದ್ರೆ ನಿಮ್ಗೆ ಕನ್ವಿಕ್ಷನ್ ಇರಬೇಕು ನಾನು ಇವತ್ತು ಮಾಡುವಂತ ಇನ್ವೆಸ್ಟ್ಮೆಂಟ್ ಇನ್ನೊಂದು ಎಂಟು ವರ್ಷ ಹತ್ತು ವರ್ಷ ಬಿಟ್ಟು ನನಗೆ ಒಳ್ಳೆ ಒಂದು ರಿಟರ್ನ್ ಜನರೇಟ್ ಮಾಡುತ್ತೆ ವೆಲ್ತ್ ಕ್ರಿಯೇಷನ್ ಮಾಡ್ಕೊಡುತ್ತೆ ಅಂತೇಳಿ ನಿಮ್ಗೆ ಕನ್ವಿಕ್ಷನ್ ಇರಬೇಕು ಅಂದಾಗ ಮಾತ್ರ ನೀವು ಲಾಂಗ್ ಟರ್ಮ್ ಅಲ್ಲಿ ಸಕ್ಸಸ್ ಅನ್ನ ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ ವೆಲ್ತ್ ಕ್ರಿಯೇಷನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ ಈ ಐದು ಸೈಕಾಲಜಿಕಲ್ ರೀಸನ್ಸ್ ಗಳನ್ನ ನೀವೇನಾದ್ರೂ ಅವಾಯ್ಡ್ ಮಾಡಿದ್ದೆ ಆದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಯು ಕ್ಯಾನ್ ಕ್ರಿಯೇಟ್ ಅ ಹ್ಯೂಜ್ ವೆಲ್ತ್ ಪಾಯಿಂಟ್ ಗಳನ್ನ ಸಮರೈಸ್ ಮಾಡೋದಾದ್ರೆ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಫಿಯರ್ ಅಂಡ್ ಕ್ರೀಡ್ ఎడే పాయింట్ బందబుట్టు ఆల్వేస్ హంటీంగ్ ఫర్ అెక్స్ట్ మల్టిప్యాగర్ రిటర్న్ మూరే పాయింట్ బందబు ఫోయింగ్ ద క్రౌడ్ అర్ హర్డ్ మెంటాలిటీ పాయింట్ బంద్బిట్టు పేషన్స్ తాళమే ఐదనే పాయింట్ బంద్బుట్టు కన్విక్షన్ స్నేహితురే ఐ హోప్ యూ ఫైన్ దిస్ వీడియో యూస్ఫుల్ ఇఫ్ యూ లైక్ దిస్ వీడియో ప్లీజ్ టు సబ్స్క్రైబ్ ప్లీజ్ టుషేర్ విత్ య కమిటీ ఇఫ్ యు వాట్ టు లెర్న్ మోర్ అబౌట్ ఇన్వెస్ట్మెంట్ అండ్ ట్రేడింగ్ యూ క్యాన్ ఎక్స్ప్లోర్ మై ఆన్లైన్ కోర్స్ థ్యాంక్ యూ థ్యాంక్ యూ సో మచ్